ನಿನ್ನೆ ಅಲ್ಲ, ನಮಗೆ ಇದೇನು ಈಗ ನಿನ್ನೆನೂ ಕೂಡ ನಮ್ಮ ಗೌಡ್ರು ಯಾರು, ಶಿವಲಿಂಗೇಗೌಡ್ರು, ನೀವು ಇದ್ರೆ ಮಾತಾಡ್ತೀನಿ ಅಂದ್ರು.
ಆಯ್ತು, ಬೇಗ ಮುಗಿಸಿ.
ನಾವು ಕೂತ್ಕೊಂಡೇ ಇದ್ರಿ, ನಾವು ಕೂತ ಇದ್ದೆ.
ಹೌದು, ಇಲ್ಲ ಅಂತ ಹೇಳಿ.
ಆಮೇಲೆ ಶಿವಲಿಂಗೇಗೌಡ್ರೆ ಕಾಣೆ ಆಗೋಗ್ಬಿಟ್ರು, ಕಾಣದಂತೆ ಮಾಯ ಆಗ್ಬಿಟ್ರು, ಹಾಸನ್ ಕಡೆ ಓಡೋಗ್ಬಿಟ್ರು ಅವರು, ಅರಸೀಕೆರೆ ಕಡೆ ಓಡೋಗ್ಬಿಟ್ರು.
ಇಲ್ಲ, ಅವ್ರು ಈ ಕಡೆ ಇದ್ರು. ಕಂಟಿನ್ಯೂ ಮಾಡಿ ಬೇಗ.
ಸನ್ಮಾನ್ಯ ಅಧ್ಯಕ್ಷರೇ,
ಯಾರು ಕೂತ್ಕೊಂಡು ಮಾತಾಡೋದು ಬೇಡ ಅಲ್ಲಿ.
ಈಗ ತಾವು ಬಿಲ್ಲು ಬಗ್ಗೆನೂ ಹೇಳಿದ್ರಿ, ಬಿಲ್ಲು ಓದಕ್ಕೂ ಮಂತ್ರಿಗಳಿಲ್ಲ. ತಾವು ಸರಿಯಾಗಿ ಬುದ್ಧಿವಾದ ಹೇಳಿದ್ರೆ ಇನ್ನಾದ್ರೂ ಪಾಠ ಕಲ್ತ್ಕೊಂಡ್ಲಿ ಮಂತ್ರಿಗಳೆಲ್ಲ, ಪಾಠ ಕಲ್ತ್ಕೊಂಡು ಚಾಟಿ ಬೀಸಿದಿರ, ಸರಿಯಾಗಿ ಚಾಟಿ ಬೀಸಿದ್ರ, ಗೌರವ ಇದ್ರೆ ಅವ್ರ ಮೇಲೆ ನಡ್ಕೊಂಡ್ಲಿ ಸರಿಯಾಗಿ, ಮಾಡಲ್ಲಾಗ್ಬೇಕು. ನಾವೆಲ್ಲ 9:45ಗೆ ಇಲ್ಲಿ ಬಂದಿದ್ರಿ ಅಧ್ಯಕ್ಷರೇ, ಅವರು ಬರ್ಬೇಕು, ಹಾಗೆ ಬರ್ಬೇಕು. ಸನ್ಮಾನ್ಯ ಅಧ್ಯಕ್ಷರೇ, ನಾನು Hampi ಒಂದು ಪ್ರತಿಷ್ಠಿತವಾದ ದೇಶದಲ್ಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಿರುವಂಥ Hampi ಇದು. ಇವತ್ತು ನನಗೆ ಅಲ್ಲಿನ ಪೊಲೀಸ್ ಅಧಿಕಾರಿಗಳ ಜೊತೆ ಮಾತಾಡಿದೆ, ಅವರೇ ಹೇಳ್ತಾರೆ ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರಂತೆ. ಮೋರ್ ದನ್ 60% ಇಸ್ರೇಲಿಂದ ಬರ್ತಾರೆ. ಇಸ್ರೇಲಿಂದ ಬರುವಂಥದ್ದು ಎರಡು, ಇಲ್ಲಿ ಬರ್ತಾರೆ ಮತ್ತು ಹಿಮಾಚಲ್ ಪ್ರದೇಶಕ್ಕೆ ಹೋಗ್ತಾರೆ, ಎರಡು ಕಡೆ ಹೋಗ್ತಾರೆ ಅವರು. ಅವ್ರಿಗೆ ಇಲ್ಲಿ ಸೇಫ್ಟಿ ಅನ್ನೋ ದೃಷ್ಟಿಯಿಂದ ಬರ್ತಾರೆ. ಈ ಇಸ್ರೇಲ್ ಮಹಿಳೆ ರೇಪ್ ಆದ್ಮೇಲೆ ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿರೋಂಥ ಹೋಮ್ ಸ್ಟೇಗಳವರು ಎಲ್ಲ ಕನ್ನಡದವರು, ನಮ್ಮ ಕರ್ನಾಟಕದವರು, ಅವರೆಲ್ಲ ಬಾವೆ ಪಡ್ಕೊಂತಾರೆ. ಅವನ ಅನ್ನಕ್ಕೆ ಬಂದಿದೆ ಪತ್ರಿಕೆಯಲ್ಲಿ, ಅನ್ನಕ್ಕೆ ಕೂಳಿಗೋಸ್ಕರ ಹೋರಾಟ ಮಾಡುವಂತ ಹೋಮ್ ಸ್ಟೇಗಳು ಅಂತ ಹಾಕಿದ್ದಾರೆ. ಅಂದ್ರೆ ಒಂದ್ ಕಡೆ ನಮ್ಮ ಪ್ರವಾಸೋದ್ಯಮ ಹಾಳಾಗೋಯ್ತು, ಇನ್ನೊಂದ್ ಕಡೆ ಫಾರಿನರ್ಸ್ ಯಾರು ಡಾಲರ್ ನಮಗೆ ಬರ್ತಾ ಇತ್ತು, ಆ ಡಾಲರು ಹೊರಟೋಯ್ತು, ಮತ್ತು Hampi ಗೆ ಕೆಟ್ಟ ಹೆಸರು ಬಂದೋಯ್ತು. ವಿಶ್ವವಿಖ್ಯಾತ Hampi ಇವತ್ತು ಈ ಗ್ಯಾಂಗ್ ರೇಪ್ ಆಗಿರೋದ್ರಿಂದ ಬರ್ತಕ್ಕಂಥ ವಿದೇಶಿಯ ಇನ್ನೊಂದು 10 ವರ್ಷ ಬೇಕು ಅವ್ರು ಮತ್ತೆ ಕನ್ವಿಯನ್ಸ್ ಆಗಿ ಇಲ್ಲಿ ಲ್ಯಾಂಡ್ ಆರ್ಡರ್ ಸರಿ ಇದೆ ಅಂತ ಹೇಳಕ್ಕೆ. ಸೊ ಅಷ್ಟು ರೇಪ್ ಆಗಿ ಈಗ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ ಹೋಮ್ ಸ್ಟೇಗಳ ಮೇಲೆ ಹಾಕ್ಬಿಟ್ಟಿದ್ದಾರೆ. ಹೋಮ್ ಸ್ಟೇಗಳು ರೆಗ್ಯುಲೈಸ್ ಮಾಡ್ತೀರಿ, ಪ್ರತಿಯೊಂದಕ್ಕೂ ನಾವು ಸಂಖ್ಯೆ ಕೊಡ್ತೀರಿ, ನಂಬರ್ ಕೊಡ್ತೀರಿ, ಅವ್ರ ಹತ್ರ ಫೀಸ್ ಕಲೆಕ್ಟ್. ಇದೇ ಜ್ಞಾನ ಮೊದಲೇ ಇರ್ಬೇಕಾಯ್ತಲ್ಲ, ಮೊದಲೇ ಇದ್ದಿದ್ರೆ ಈ ಜ್ಞಾನ ಇದಾಗ್ತಾನೆ ಇರಲಿಲ್ಲ. ಹೋಮ್ ಸ್ಟೇ ನಡೆಸುವಂತ ಮಹಿಳೆ ಮೇಲೂ ಅತ್ಯಾಚಾರ ಮಾಡಿದ್ದಾರೆ, ಬರೀ Foreigner ಅಲ್ಲ, ಅವ್ರ ಮೇಲೂ ಅತ್ಯಾಚಾರ ಮಾಡಿದ್ದಾರೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ನಮ್ದು ಅವ್ರು ಯಾರೋ ಹೇಳ್ತಾ ಇದ್ರು, ಏನೋ ಏ ಕೊಡಪ್ಪ ಅದು, ನೆನ್ನೆನೂ ಕೂಡ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು ನಮ್ಗೆ ಫಾರಿನವರೆಲ್ಲ ಹೊಗಳಿದ್ದಾರೆ ಅಂತ.
ಓಕೆ.
ಸುನೀಲ್ ಹೇಳ್ತಾ ಇದ್ವಿ, ಆ ಫಾರಿನವರೆಲ್ಲ ಹೊಗಳಿದ್ದಾರೆ ಅಂತ ಹೇಳ್ತಾ ಇದ್ರು. ಆಕ್ಚುಲಿ ಮುಖ್ಯಮಂತ್ರಿಗಳು ಒಂಥರ ದಾರಿ ತಪ್ಪಿಸಿದ್ದಾರೆ ಅಂತ ಅನಿಸ್ತತೆ. ಅದು ಈ ಪ್ರಮೇಯ ಕುರಿತು ತಿಳಿದುಕೊಳ್ಳಲು ವಿಶ್ವಸಂಸ್ಥೆಯ ಮುಖ್ಯಸ್ಥರು ರಾಜ್ಯಕ್ಕೆ ಬಂದು ನಮ್ಮ ಯೋಜನೆಗಳನ್ನು ಮುಕ್ತಖಂಡದಿಂದ ಹೊಗಳಿದ್ದಾರೆ ಅಂತ ಅವರು ಕರ್ನಾಟಕ ರಾಜ್ಯಪಾಲರ ವಿಧಾನಮಂಡಲದ ಭಾಷಣದಲ್ಲಿ ಹೇಳಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಒಂದ್ ಕಡೆ ವಿಶ್ವದ ಭೂಪಟದಲ್ಲಿ Hampi ಮಾನ ಮರ್ಯಾದೆ ಎಲ್ಲ ಹೋಗ್ತಾ ಇದೆ, ಇನ್ನೊಂದ್ ಕಡೆ ಸರ್ಕಾರ ಹೇಳ್ತಾ ಇದ್ದಾರೆ ನಮಗೆ ವಿದೇಶದ ಜನ ಎಲ್ಲ ಆಡಿ ಹೊಗಳಿ ನಮ್ಮನ್ನು ಅಟ್ಟಕ್ಕೇಳಿಸಿದ್ದಾರೆ ಅಂತೇಳಿ. ಸನ್ಮಾನ್ಯ ಅಧ್ಯಕ್ಷ, UNGA president ಅವರು ಇವ್ರ ಇನ್ವಿಟೇಷನ್ ಮೇಲೆ ಬಂದಿಲ್ಲ ಅವರು. ಅವರು ಡೆಲ್ಲಿಗೆ ಬಂದ ಮೇಲೆ ಡೆಲ್ಲಿಯಲ್ಲಿ ಅವರು ಎಕ್ಸ್ ಖಾತೆಯಲ್ಲಿ ಒಂದು ಟ್ವೀಟ್ ಮಾಡಿದ್ದಾರೆ. ಅವರು Department of New Delhi arrived at Bengaluru.
ಆಯ್ತು, ಈಗ
ಇಲ್ಲ, ಅದರದ್ದು ಹೇಳಬೇಕು, ಯಾಕಂದ್ರೆ ಅವ್ರು ಹೇಳಿದಾರಲ್ಲ, ಕನ್ನಡದಲ್ಲೇ ಹೇಳ್ಬಿಡ್ತೀನಿ ನೋಡಿ. ದೆಹಲಿಗೆ ಹೊರಟು ಬೆಂಗಳೂರಿಗೆ ಆಗಮಿಸುತ್ತಿದ್ದೇನೆ. ಭಾರತ ಸಿಲಿಕಾನ್ ವ್ಯಾಲಿ ಎಂದೇ ಹೆಸರಾಗಿರುವ ಬೆಂಗಳೂರು ಭಾರತೀಯ ತಂತ್ರಜ್ಞಾನ ಸಾಮರ್ಥ್ಯ ಹಾಗೂ ಉದ್ಯಮಶೀಲ ಪ್ರತೀಕ. ದಕ್ಷಿಣ ಭಾರತದ ಈ ಕ್ರಿಯಾಶೀಲ ನಗರದ ಚೈತನ್ಯವನ್ನು ಅನುಭವಿಸಲು ಇಲ್ಲಿಗೆ ಖ್ಯಾತ ಇನೋವೇಷನ್ಸ್ ಹಬ್ ಭೇಟಿ ಮತ್ತು ಅರ್ಥಪೂರ್ಣ ಚರ್ಚೆಗೆಂದು ಎದುರು ನೋಡ್ತಾ ಇದ್ದೇನೆ. ಯಾರು ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ, ಅವರು ಬಂದಿದ್ದು ಸಿಲಿಕಾನ್ ವ್ಯಾಲಿ ಆಫ್ ಬೆಂಗಳೂರಿಗೆ, ಇಲ್ಲಿರೋ ತಂತ್ರಜ್ಞಾನವನ್ನ ನೋಡುವಂಥದ್ಕೆ. ಇವ್ರೇನ್ ಹಾಕೊಂಬಿಟ್ರು ಅದನ್ನ ಗ್ಯಾರಂಟಿ, ಅವ್ರ ಸಂಬಂಧನೇ ಇಲ್ಲ. ಈಗ ನಮ್ಮ ಯತ್ನಾಳ್ ಅವ್ರ ಮನೇಲಿ ಯಾರಾನ ಬಂದು ಊಟಕ್ಕೆ ಬಂದ್ಮೇಲೆ ಏನ್ರಿ ಚೆನ್ನಾಗಿತ್ತ ರೊಟ್ಟಿ ಅಂತ, ಫಸ್ಟ್ ಕ್ಲಾಸ್ ಇತ್ತು ಅಂತಾರೆ. ಚೆಂದಾಗಿತ್ತು ಇಲ್ಲ ಹೇಳಬೇಕದು, ಸಂಸ್ಕೃತಿ ಅದು.
ಆಯ್ತು,
ಆ ತರದಿಲ್ಲ. ಇವ್ರು ಬಂದಿರೋದು ಇವರೇ ಟ್ವೀಟ್ ಮಾಡಿದಾರಲ್ಲ, ನಾನೇನು ಬೆಂಗಳೂರಿನ ಗ್ಯಾರಂಟಿ ನೋಡಕ್ ಬಂದಿಲ್ಲ, ಅವರೇ ಟ್ವೀಟ್ ಮಾಡಿದಾರೆ, ನಾನು ಗ್ಯಾರಂಟಿ ನೋಡಕ್ ಬಂದಿರೋದು.
ಓಕೆ,
ಇವರು ಮುಖ್ಯಮಂತ್ರಿಗಳ ಪ್ರೆಸ್ ನೋಟ್ ಏನಿದೆ ಅದರಲ್ಲಿ ಇವ್ರು ಹೇಳಿರೋದು, ಅವ್ರೇನು ಹೇಳಿಲ್ಲ ಈ ಗ್ಯಾರಂಟಿ ಬಗ್ಗೆ ಹೊಗಳಿ ಆಡಿ ಹೊಗಳಿರೋ ಅಂಥದ್ದು ಏನು ಇಲ್ಲ. ಎಲ್ಲ ಇಲ್ಲಿ ದಾಖಲೆಗಳೇ ಇಲ್ಲಿ ಇಟ್ಕೊಂಡಿದ್ದೀನಿ, ಅವ್ರು ಟ್ವೀಟ್ ಮಾಡಿರೋ ದಾಖಲೆಗಳು ಇಟ್ಕೊಂಡಿದ್ದೀನಿ. ಅದರಿಂದ ಎಲ್ಲ ಒಂದ್ ಕಡೆ ಈ ಸರ್ಕಾರಕ್ಕೆ ಇವತ್ತು ಇಷ್ಟೆಲ್ಲ ಮಾನ ಹೋಗ್ತಾ ಇದ್ರು ಕೂಡ ಲಾ ಅಂಡ್ ಆರ್ಡರ್ ಅಲ್ಲಿ ಇದೆ ಇದೆ ಅಂತ ಹೇಳುವಂತ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ದೀರಿ.
ನಿಮ್ಮ ಮಧ್ಯಾಹ್ನ ನಂತರ ಮಾತಾಡ್ತಾರಲ್ಲ,
ಅದರಿಂದ ಇವತ್ತು ಇಲ್ಲ ಅಧ್ಯಕ್ಷರೇ, ಇನ್ನು ಈ ಚಿನ್ನ ಕಳ್ಳ ಸಾಗಾಣಿಕೆದು ಕೂಡ ಮಂತ್ರಿಗಳ ಮೇಲೆ ಬರ್ತಾ ಇದೆ. ಯಾರು ಮಂತ್ರಿಗಳಿದ್ದಾರೆ ಅಂತ ಹೇಳಿ ಸರ್ಕಾರ ಕ್ರಮ ತೆಗೆದುಕೊಳ್ಬೇಕು. ಅದ್ರ ಬಗ್ಗೆನೂ ಏನು ಕ್ಲಾರಿಫಿಕೇಶನ್ ಇಲ್ಲ, ಯಾರು ಅದ್ರ ಬಗ್ಗೆ ಚಕಾರನೂ ಎತ್ತುತ್ತಾ ಇಲ್ಲ. ಅಂದ್ರೆ ಈ ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ ಇವತ್ತು ಇದೆ ಅಂತ ಅನ್ಸೋ ಅಂತ ಪ್ರಮೇಯನೇ ಕಾಣ್ತಾ ಇಲ್ಲ. ಉಳಿದದ್ದು ಬೇರೆ ನಮ್ಮ ಎಲ್ಲರೂ ಕೂಡ ಮಾತಾಡ್ತಾರೆ.
ಈಗ ಮಧ್ಯಾಹ್ನ ನಂತರ ಮಾತಾಡ್ಕೊಳ್ಳ. ಓಕೆ,
ನನ್ಗನ್ಸುವಂಥದ್ದು ಇವತ್ತು ಕನ್ನಡಕ್ಕೆ, ಕನ್ನಡದ ಜನನ ಬೈದಿರುವಂತ ಕೆಟ್ಟ ಪದ, ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿರುವಂಥದ್ದು ರಾಮನಗರದಲ್ಲಾಗಿರೋ ಘಟನೆ, ಇದೆಲ್ಲರೂ ಕೂಡ ಇಡೀ ಸದನ ನಾವೆಲ್ಲರೂ ತಲೆ ತಗ್ಗಿಸುವಂತ ಘಟನೆ ಆಗಿದೆ.
ಬೈರೇಗೌಡರು.
ಇಷ್ಟಿದ್ರೂ ಕೂಡ ಸರ್ಕಾರ ಏನು ಮಾಡ್ತಾ ಇಲ್ಲ, ಇನ್ನು ಯಾರನ್ನು ಬಂಧಿಸೇ ಇಲ್ಲ. ರಾಮನಗರದ ಘಟನೆಗೆ ಇನ್ನು ಯಾರನ್ನು ಬಂಧಿಸೇ ಇಲ್ಲ. ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ಕನ್ನಡಕ್ಕೆ ಕೆಟ್ಟ ಕೆಟ್ಟ ಪದನ ಉಪಯೋಗ ಮಾಡಿದ್ದಾರೆ, ಯಾರನ್ನು ಬಂಧಿಸೇ ಇಲ್ಲ. ಇಂಥ ಒಂದು ಘಟನೆಗಳಾದ್ರೆ ಈ ಸರ್ಕಾರ ಬದುಕಿದೆಯಾ ಸತ್ತಿದೆಯಾ, ಸರ್ಕಾರ ಯಾವಾಗ ತೊಲಗ್ತೈತೆ ಅಂತ ಜನ ಕಾಯ್ತಾ ಇದ್ದಾರೆ ಅಂತ ಅನ್ಸ್ತದೆ.
ಓಕೆ, ನಮ್ಮ ಮಧ್ಯಾಹ್ನದ ಉತ್ತರ ಕೊಡ್ತಾರಲ್ಲ.
ಇಡೀ ರಾಜ್ಯದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ. ಇವತ್ತು ಹೇಳೋರು ಕೇಳೋರೆಲ್ಲ ಗೂಂಡಾ ರಾಜ್ಯ ತರ ಆಗೋಗ್ಬಿಟ್ಟಿದೆ. ಗೂಂಡಾ ರಾಜ್ಯ ಹೆಂಗಿದೆಯೋ ಹಂಗೆ ಹೇಳೋರು ಕೇಳೋರು ಯಾರು ಇಲ್ಲ. ಗೂಂಡಾ ರಾಜ್ಯದ ಮಾದರಿಯಲ್ಲಿ ಇವತ್ತು ಸರ್ಕಾರ ನಡೀತಾ ಇದೆ. ಲಂಗು ಲಗಾಮ್ ಇಲ್ಲ. ಮುಖ್ಯಮಂತ್ರಿಗಳು ಅದೇನೋ ಯಾಕೆ ಹಿಂಗ್ ಆಡ್ತಾ ಇದಾರೋ ಗೊತ್ತಿಲ್ಲ, ಮುಖ್ಯಮಂತ್ರಿಗಳು ಗಮನ ಇಲ್ಲ. ಇಲ್ಲಿ ನೋಡಿ, ಸದನದಲ್ಲೇ ಮಂತ್ರಿಗಳು ಕಂಟ್ರೋಲ್ ಇಲ್ಲ, ಇನ್ನು ಆಚೆ ಕಡೆ ಏನ್ ಕಂಟ್ರೋಲ್ ಮಾಡ್ತಾರೆ ಅವರು ಮುಖ್ಯಮಂತ್ರಿಗಳು?
ಆಯ್ತು, ಈಗ ಹೇಳಿದ್ರಲ್ಲ. ಓಕೆ,
ಇಷ್ಟೆಲ್ಲ ಘಟನೆ ಆದ್ರೂ ಕೂಡ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದರೆ ಕಾನೂನು ಸುವ್ಯವಸ್ಥೆ ಸರಿಯಾಗಿದೆ. ಎಲ್ಲಿದೆ? Hampi ಯಲ್ಲಿ ರೇಪ್ ಆಗಿದೆ, ಲವ್ ಜಿಹಾದ್ ಆಗ್ತಾ ಇದೆ, ಇವತ್ತು ಕನ್ನಡದ ಮಾನ ಮರ್ಯಾದೆ ಹೋಗ್ತಾ ಇದ್ದಾರೆ, ದೇಶದ ಮಾನ ಮರ್ಯಾದೆ ತೆಗಿತಾ ಇದ್ದಾರೆ.
ಆಯ್ತು, ಮಧ್ಯಾಹ್ನದ ತಾವು ಹೇಳಿದಿರಿ, ಈಗ ಸರ್ಕಾರ ಮತ್ತೆ ಉತ್ತರ ಕೊಡ್ತದೆ.
ಇಷ್ಟನ್ನು ಕೂಡ ಇವತ್ತು ಇದೊಂದು ಗೂಂಡಾ ರಾಜ್ಯ, ಇದು ಗೂಂಡಾ ರಾಜ್ಯದ ಒಂದು ಅಪರಾವತಾರ ಅನ್ನೋ ಮಟ್ಟಿಗೆ ಇವತ್ತು ರಾಜ್ಯದಲ್ಲಿ ಇರುವಂತದ್ದನ್ನ ನಾವು ಎಲ್ಲರೂ ಕೂಡ ರಾಜ್ಯದ ಜನತೆ ಇವತ್ತು ನೋಡ್ತಾ ಇದ್ದಾರೆ.
ಇಲ್ಲಿ ಬರ್ತಾರೆ
ಇದನ್ನ ನಾನು ಖಂಡಿಸ್ತೀನಿ.
ಇಲ್ಲಿ ಕಳಿಸ್ತೀವಿ ಸರ್.